ನಮಸ್ತೆ, ಇಂದಿನ ವಿಡಿಯೋದಲ್ಲಿ ನಾವು ಗರ್ಭಿಣಿಯರಿಗೆ ಎತ್ತರ ಮತ್ತು ತೂಕ ಮತ್ತು ಹಿಮೋಗ್ಲೋಬಿನ್ ಪ್ರಮಾಣ ಎಷ್ಟಾಗಬೇಕು ಅಂದರೆ ಟೋಟಲ್ ಒಬ್ಬ ಗರ್ಭಿಣಿಗೆ ನಾಲ್ಕು ಎ ಎನ್ ಸಿ ಅಂತೇಳಿ ಬರುತ್ತೆ. ಆ ಎ ಎನ್ ಸಿ ನಾಲ್ಕು ಎ ಎನ್ ಸಿಯಲ್ಲಿ ಅವರು ಎತ್ತರ ಮತ್ತು ತೂಕ ಮತ್ತು ಹಿಮೋಗ್ಲೋಬಿನ್ ಪ್ರಮಾಣ ಆಂಟಿನೇಟಲ್ ಚೆಕ್ ಅಂತ ಹೇಳ್ತಾರೆ. ಎ ಎನ್ ಸಿ ಅಂದರೆ ಆಂಟಿನೇಟಲ್ ಚೆಕ್ ಅಂದರೆ ಪ್ರಸವ ಪೂರ್ವ ಆರೈಕೆ, ಕನ್ನಡದಲ್ಲಿ ಪ್ರಸವ ಪೂರ್ವ ಆರೈಕೆ ಅಂತ ಹೇಳ್ತಾರೆ ಎ ಎನ್ ಸಿ. ಈ ಎ ಎನ್ ಸಿ ನಾಲ್ಕು ಇರ್ತವೆ ಟೋಟಲ್ ಚೆಕಪ್ಪು ಕನಿಷ್ಠ. ಈ ನಾಲ್ಕು ಚೆಕಪ್ನಲ್ಲಿ ಅವರವರ ತೂಕ ಹೆಚ್ಚಳ ಮತ್ತು ಹಿಮೋಗ್ಲೋಬಿನ್ ಪ್ರಮಾಣ ಮತ್ತು ಹೈಟು ಇದ್ರ ಬಗ್ಗೆ ಮಾಹಿತಿ ಯಾವ ರೀತಿ ಅಪ್ಡೇಟ್ ಮಾಡೋ ಪೋಷಣ್ ಟ್ರ್ಯಾಕರ್ದಲ್ಲಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ತಾಯಿ ಕಾರ್ಡ್ ಅಂತೇಳಿ ಇರ್ತದೆ. ಆ ತಾಯಿ ಕಾರ್ಡ್ನಲ್ಲಿ ಎ ಎನ್ ಸಿ ಚೆಕಪ್ ವಿಭಾಗ ಇರ್ತದೆ. ಆ ವಿಭಾಗದಲ್ಲಿ ಏನೇನು ಮಾಹಿತಿ ಇರ್ತದೆ ಅಂತ ತಿಳಿಸಲಾಗುವುದು. ಈ ರೀತಿ ಇರ್ತದೆ ನೋಡಿ. ಪ್ರಸವ ಪೂರ್ವ ಭೇಟಿ ಏನಂದರೆ ದಿನಾಂಕ ಇರುತ್ತೆ. ಇದು ಒಟ್ಟು ಎರಡು ಒಟ್ಟು ನಾಲ್ಕು ಸಲ, ಕನಿಷ್ಠ ನಾಲ್ಕು ಸಲ ಆದರೂ ಚೆಕಪ್ ಮಾಡಿಸ್ಬೇಕಂತಂದರೆ ತೂಕ ಎಷ್ಟೆಷ್ಟು ಆಗ್ತಾರೆ ಅಂಬೋದು ಚೆಕಪ್ನಲ್ಲಿ ಅವರು ಈ ತಾಯಿ ಕಾರ್ಡ್ನಲ್ಲಿ ನಮೂದಿಸಿ ನಮೂದಿಸಿರ್ತಾರೆ. ರಕ್ತದೊತ್ತಡ, ರಕ್ತಹೀನತೆ, ಏನಾದರೂ ಕಾಮಾಲೆ ಇದ್ದರೆ ಹಾಕ್ತಾರೆ. ಇದು ಈ ಮಾಹಿತಿಯಲ್ಲಿ ದಾಖಲು ಮಾ ಡಾಕ್ಟ್ರ್ ವೈದ್ಯರು ದಾಖಲು ಮಾಡಿರ್ತಕ್ಕಂಥ ಮಾಹಿತಿಯನ್ನು ನೀವು ಪೋಷಣ್ ಟ್ರ್ಯಾಕರ್ನಲ್ಲಿ ದಾಖಲಿಸಬೇಕು. ಅಂದರೆ ಯಾವ ರೀತಿ ಯಾವ ದಿನಾಂಕದಂದು ಚೆಕಪ್ ಹೋಗಿದ್ದಾರೆ, ಯಾವ ದಿನಾಂಕದಲ್ಲಿ ಅವರು ಇವರು ಅವರ ಆರೋಗ್ಯದ ವ್ಯತ್ಯಾಸ ಏನಾಯಿತು ಎಂಬುದನ್ನು ಪೋಷಣ್ ಟ್ರ್ಯಾಕರ್ನಲ್ಲಿ ದಾಖಲಿಸ್ಬೇಕು. ಅದೊಂದು ಏನಂದರೆ ಎ ಎನ್ ಸಿ ಒಂದು ಇಲ್ಲಿದೆ ನೋಡಿ, ಎ ಎನ್ ಸಿ ಒಂದು, A N C two, A N C three, A N C four ಇದೇ ಪೋಷಣ್ ಪೋಷಣ್ ಟ್ರ್ಯಾಕರ್ನಲ್ಲಿ ಇರ್ತದೆ. ಅದು ಪೋಷಣ್ ಟ್ರ್ಯಾಕರ್ನಲ್ಲಿ ಯಾವ ರೀತಿ ಇದೆ ಎಂಬುದನ್ನು ಮುಂದಿನ ಸ್ಲೈಡಲ್ಲಿ ತಿಳಿಸಲಾಗುವುದು. ನೋಡಿ, ಈ ರೀತಿಯಾಗಿ ಫಲಾನುಭವಿ ಅಂತ ಬಂತು. ಈ ಫಲಾನುಭವಿ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಆಮೇಲೆ ಗರ್ಭಿಣಿಗಳಾಗಬೇಕಲ್ಲ ಎ ಎನ್ ಸಿ ಅನ್ನೋದು, ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ಒಟ್ಟು ಒಂಬತ್ತು ಗರ್ಭಿಣಿಯರಾರ. ಇದರಲ್ಲಿ ಒಬ್ಬರದು ನಾನು ಉದಾಹರಣೆ ಸಮೇತ ಹಾಕಿ ಅಪ್ಡೇಟ್ ಮಾಡಿ ತೋರಿಸ್ತೇನೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಗರ್ಭಿಣಿಯರ ಲಿಸ್ಟ್ ಬರುತ್ತೆ. ಇದರಲ್ಲಿ ಇಲ್ಲಿ ಮೂರು ಚುಕ್ಕೆ ಅಂತಿವೆ ನೋಡಿ. ಈ ಮೂರು ಚುಕ್ಕೆ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡು ಕೊನೆಯದಲ್ಲಿ ಕೊನೆಯಲ್ಲಿ ಮೂರನೇ ಸ್ಥಾನದಲ್ಲಿರುವ ಒಂದು, ಎರಡು, ಮೂರು ಇಲ್ಲಿ ಏನಂತಿದೆ, ಗರ್ಭಾವಸ್ಥೆಯ ತೂಕ ಹೆಚ್ಚಳ ಎ ಎನ್ ಸಿ ವಿವರಗಳು ಅಂತಿದೆ ನೋಡಿ. ಇದು ನೋಡಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಗರ್ಭಾವಸ್ಥೆಯ ತೂಕ ಹೆಚ್ಚಳ ಅಥವಾ ಎ ಎನ್ ಸಿ ವಿವರಗಳು ಅಂತಿದೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು.
ಇದರಲ್ಲಿ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ಇದು ಬರುತ್ತೆ ನೋಡಿ, ಎ ಎನ್ ಸಿ ಒಂದು, A N C two, A N C three, A N C four. ಇಲ್ಲಿ ಮತ್ತು ಡೇಟ್ ದಿನಾಂಕ ಕೊಟ್ಟಿದ್ದಾರೆ, ಯಾವ ದಿನಾಂಕದೊಳಗೆ ದಾಖಲಿಸಬೇಕು. ಇದು ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರೊಳಗೆ ದಾಖಲಿಸಬೇಕಾಗಿತ್ತು. ಇದು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಡಾ ದಾಖಲು ಮಾಡಬೇಕಾಗಿತ್ತು. ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರೊಳಗೆ ದಾಖಲು ಮಾಡಬೇಕಾಗಿತ್ತು. ಇದು ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗೆ ದಾಖಲು ಮಾಡಬೇಕು. ಇಲ್ಲಿ ಮುಂದೆ ವಿವರಗಳನ್ನು ಸೇರಿಸಿ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಒಬ್ಬ ಎನ್ ಸಿದು ಮಾಹಿತಿಯನ್ನು ದಾಖಲಿಸಬೇಕಾದ್ರೆ ಇಲ್ಲಿ ವಿವರಗಳನ್ನು ಸೇರಿಸಿ ಅಂತೇಳಿ ಬರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಎ ಎನ್ ಸಿ ವಿವರಗಳನ್ನು ಸೇರಿಸಿ ಅಂತೇಳಿ ಬರುತ್ತೆ. ಇಲ್ಲಿ ಭಾಗ್ಯಮ್ಮ, ದಯವಿಟ್ಟು ಎಮ್ ಸಿ ಪಿ ಕಾರ್ಡ್ನಿಂದ ಫಲಾನುಭವಿಯ ಎ ಎನ್ ಸಿ ಎತ್ತರ ಮತ್ತು ತೂಕವನ್ನು ನಮೂದಿಸಿ ಅಂತೇಳಿ ಬರುತ್ತೆ. ಅವಾಗ ನಾವೇನು ಮಾಡ್ಬೇಕು, ಇಲ್ಲಿ ಎತ್ತರವನ್ನು ಸೆಂಟಿಮೀಟ್ರಲ್ಲಿ ನಮೂದಿಸಿ ಅಂತ ಹೇಳುತ್ತೆ ನೋಡಿ, ಇದ್ರ ಮೇಲೆ ಎತ್ತರ ಹಾಕಬೇಕು. ತೂಕವನ್ನು ಕೆ ಜಿಯಲ್ಲಿ ನಮೂದಿಸಿ ಅಂತ ಹೇಳುತ್ತೆ, ತೂಕವನ್ನು ಹಾಕಬೇಕು. ಹಿಮೋಗ್ಲೋಬಿನ್ ಪ್ರಮಾಣ ಎಷ್ಟಿದೆ ಅಂತಂದೇಳಿ ಹಾಕಬೇಕು. ಎ ಎನ್ ಸಿ ದಿನಾಂಕ ಅಂದರೆ ಅವ್ರು ಚೆಕಪ್ ಮಾಡಿಸಿಕೊಳ್ಳಕೊಂಡಿರುವ ದಿನಾಂಕ, ಎ ಎನ್ ಸಿ ಒಂದನೇದು ಚೆಕಪ್ ಮಾಡಿಕೊಂಡ ದಿನಾಂಕ. ಕೊನೆಯಲ್ಲಿ ಸಲ್ಲಿಸು ಅಂತ ಬರುತ್ತೆ, ಸಲ್ಲಿಸಿ ಮೇಲೆ ಪ್ರೆಸ್ ಮಾಡ್ಕೊಳ್ಳೋಕು. ನಾನೊಂದು ಉದಾಹರಣೆ ಹಾಕಿ ತೋರಿಸ್ತಾ ಇದ್ದೇನೆ. ಅವ್ರ ಎತ್ತರ ಎಷ್ಟಿದೆ ಅಂತಂದರೆ ಒನ್ ಫಿಫ್ಟಿ ಏಯ್ಟು, ತೂಕ ಫಿಫ್ಟಿ ಕೆ ಜಿ, ಹಿಮೋಗ್ಲೋಬಿನ್ ಪ್ರಮಾಣ ಹನ್ನೆರಡು ಪಾಯಿಂಟ್ ಐದು. ನಾನು ಉದಾಹರಣೆ ಸಮೇತ ಹೇಳ್ತಿದ್ದೀನಿ. ಅವರು ಚೆಕಪ್ ಮಾಡಿಸಿಕೊಂಡಿರೋ ದಿನಾಂಕ, ಇಲ್ಲಿ ದಿನಾಂಕ ಪ್ರೆಸ್ ಮಾಡಿ. ನಾನು ಉದಾಹರಣೆ ಸಮೇತ ತೋರಿಸ್ತೇನೆ, ಒಂದು ಯಾವುದೋ ಓಕೆ ಮಾಡಿಕೊಳ್ಬೇಕು. ಇವಾಗ ಕೆಳಗಡೆ ಸಲ್ಲಿಸು ಅಂತ ಬರುತ್ತೆ ನೋಡಿ, ಸಲ್ಲಿಸು ಅಂದರೆ ಅವ್ರದ್ದು ಯಾವ ದಿನಾಂಕದಂದು ಆ್ಯಂಟಿನೇಟಲ್ ಚೆಕ್ಕಿಗೆ ಹೋಗಿರ್ತಾರೆ ವೈದ್ಯರ ಬಳಿ, ಅದು ಡೇಟ್ ಬರೆದಿರ್ತಾರೆ ತಾಯಿ ಕಾರ್ಡ್ನಲ್ಲಿ. ಆ ತಾಯಿ ಕಾರ್ಡ್ ಡೇಟ್ ಹಾಕಬೇಕು. ನಾನು ಇಲ್ಲಿ ಉದಾಹರಣೆ ಸಮೇತ ಕೊಡ್ತಾ ಇದ್ದೇನೆ ಅಷ್ಟೇ, ಯಾವುದೇ ಅಕ್ಯುರೇಟ್ ಡೇಟ್ ಇರುವುದಿಲ್ಲ. ಇಲ್ಲಿ ಸಲ್ಲಿಸು ಅಂತಿದೆ ನೋಡಿ, ಈ ಸಲ್ಲಿಸು ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು, ಸಲ್ಲಿಸು ಮೇಲೆ ಪ್ರೆಸ್ ಮಾಡಿಕೊಳ್ಳಬೇಕು. ಈ ರೀತಿ ಎ ಎನ್ ಸಿ ವಿವರಗಳನ್ನು ಯಶಸ್ವಿಯಾಗಿ ಸೇರಿ ಸೇರಿಸಲಾಗಿದೆ. ಎ ಎನ್ ಸಿ ವಿವರಗಳು ಶೀಘ್ರದಲ್ಲೇ ಫಲಾನುಭವಿಯ ಪ್ರೊಫೈಲ್ನಲ್ಲಿ ಪ್ರತಿಫಲಿಸುತ್ತದೆ. ಫಲಾನುಭವಿ ಹೆಸರು ಭಾಗ್ಯಮ್ಮ, ಎ ಎನ್ ಸಿ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು. ಇದು ಗರ್ಭಾವಸ್ಥೆ ತೂಕ ಹೆಚ್ಚಳದ ಚಾರ್ಟ್ ಅಂತೇಳಿ ಬರುತ್ತೆ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಒಂದು ಚಾರ್ಟ್ ಬರುತ್ತೆ ಏನೇನಾಗಿದೆ ಅಂತೇಳಿ. ಈ ರೀತಿ ಈ ಚಾರ್ಟನ್ನು ವೀಕ್ಷಿಸಿಕೊಳ್ಬೋದು. ಮತ್ತು ನಾನು ಬ್ಯಾಕ್ ಹೋಗ್ತಾ ಇದ್ದೀನಿ, ಹಿಂದೆ ಹೋಗುವಂತಿದೆ ನೋಡಿ, ಇಲ್ಲಿ ಹಿಂದೆ ಹೋಗಬೇಕು.
ನೋಡಿ, ಈ ರೀತಿ ಬರುತ್ತೆ ನೋಡಿ. ಗರ್ಭದ ತೂಕ ಹೆಚ್ಚಳ ಡ್ಯೂ ಈ ದಿನಾಂಕದೊಳಗೆ ಆಗಬೇಕಾಗಿತ್ತು. ನಾವು ಅವ್ರದ್ದು ವೈದ್ಯರ ಬಳಿ ಹೋಗಿ ತೋರಿಸ್ಕೊಂಬಂದದ್ದು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು ಆಯಿತು. Height one fifty eight centimetre, weight fifty K G, haemoglobin ಪ್ರಮಾಣ ಹನ್ನೆರಡು ಪಾಯಿಂಟ್ ಐದು. ಈ ರೀತಿಯಾಗಿ ಪ್ರತಿ ತಿಂಗ್ ಇವ್ರದ್ದು ಏನು ಎ ಎನ್ ಸಿ ಚೆಕಪ್ ಯಾವಾಗುತ್ತೆ, ಗರ್ಭ ಪ್ರಸವ ಪೂರ್ವ ಹಂತದಲ್ಲಿ ನಾಲ್ಕು ಎ ಎನ್ ಸಿಗಳನ್ನು ಕಡ್ಡಾಯವಾಗಿ ದಾಖಲೆ ಮಾಡಲೇಬೇಕು. ನೆಕ್ಸ್ಟ್ ಇಲ್ಲಿ ಬರುತ್ತೆ. ನೆಕ್ಸ್ಟ್ ಹಾಕಬೇಕಾದ್ರೆ ವಿವರಗಳನ್ನು ಸೇರಿಸಿದ್ದೆ ನೋಡಿ. ಇದ್ರ ಮೇಲೆ ಪ್ರೆಸ್ ಮಾಡಿ ಅವ್ರದ್ದು ಎತ್ತರ, ತೂಕ, ಹಿಮೋಗ್ಲೋಬಿನ್ ಪ್ರಮಾಣ, ಎ ಎನ್ ಸಿ ದಿನಾಂಕ ಸಲ್ಲಿಸು. ಇದು ನೆಕ್ಸ್ಟ್ ತಾಯಿ ಕಾರ್ಡ್ನಲ್ಲಿ ನಮೂದಿಸಿರ್ತಾರೆ, ಅದನ್ನು ಸಂಪೂರ್ಣವಾಗಿ ದಾಖಲು ಮಾಡಬೇಕು. ಆದ್ದರಿಂದ ಇಂದಿನ ವಿಡಿಯೋದಲ್ಲಿ ನಾವು ಎ ಎನ್ ಸಿ ಚೆಕಪ್ ಯಾವ ರೀತಿ ಮಾಡಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ತೆ.